ಭಾರತದಲ್ಲಿ ಕಾನೂನು ಆಡಳಿತ ಭರವಸೆಯನ್ನ ಮೂಡಿಸಿದ ಸಿಜೆಐ ಬಿ.ಆರ್. ಗವಾಯಿ ಅವರ ಮಾತುಗಳು ಕೇಳಿ. ಬುಲ್ಡೋಜರ್ ನ್ಯಾಯದ ವಿರುದ್ಧ ಸಿಜೆಐ ಅವರು ಧ್ವನಿಯನ್ನ ಎತ್ತಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಭಾರತೀಯ ಕಾನೂನು ವ್ಯವಸ್ಥೆ ಕಾನೂನಿನ ಆಳ್ವಿಕೆಯಿಂದ ನಿಯಂತ್ರಿಸಲ್ಪಡುತ್ತೆ ಹೊರತು ಬುಲ್ಡೋಜರ್ ನಿಯಮದಿಂದ ಅಲ್ಲ. ಇದು ಭಾರತದ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರು ಮಾರಿಷಸ್ನಲ್ಲಿ ಹೇಳಿದ ಮಾತು. ಮಾರಿಷಸ್ನಲ್ಲಿ ನ್ಯಾಯಶಾಸ್ತ್ರಜ್ಞ ಸರ್ ಮೌರಿಸ್ ರೌಲ್ಟ್ ಅವರ ಸ್ಮರಣಾರ್ಥ ನಡೆದ ಬೃಹತ್ ಪ್ರಜಾಪ್ರಭುತ್ವದಲ್ಲಿ ಕಾನೂನಿನ ಆಳ್ವಿಕೆ ಈ ಕಾರ್ಯಕ್ರಮದಲ್ಲಿ ಬಿ.ಆರ್. ಗವಾಯಿ ಅವರು ಭಾಗವಹಿಸಿದ್ರು. ಭಾರತೀಯ ಕಾನೂನು ವ್ಯವಸ್ಥೆಯ ಬಗ್ಗೆ ಮಾತಾಡಿದ್ರು. ಈ ವೇಳೆ ಬುಲ್ಡೋಜರ್ ನ್ಯಾಯ ಕಾನೂನು ಬಾಹಿರ ಅನ್ನೋದನ್ನ ಅವರು ಒತ್ತಿ ಹೇಳಿದ್ರು. ಬುಲ್ಡೋಜರ್ ನ್ಯಾಯದ ವಿರುದ್ಧ ಸುಪ್ರೀಂ ಕೋರ್ಟ್ನ 2024ರ ತೀರ್ಪನ್ನ ನೆನಪು ಮಾಡಿಕೊಂಡ ಅವರು, ಅಪರಾಧಗಳ ಆರೋಪವನ್ನ ಹೊತ್ತಿರೋ ಆದರೆ ತಪ್ಪಿತಸ್ಥರು ಅಂತ ಇನ್ನೂ ಘೋಷಣೆ ಮಾಡದೇ ಇರೋ ವ್ಯಕ್ತಿಗಳಿಗೆ ಸೇರಿದ ಮನೆಗಳನ್ನ ಸ್ವೇಚ್ಛಾನುಸಾರ ಕೆಡவோದು ಅಥವಾ ಬುಲ್ಡೋಜರ್ ನ್ಯಾಯವನ್ನ ಆಶ್ರಯಿಸೋದು ಕಾನೂನು ಬಾಹಿರ ಅಂತ ಹೇಳಿದ ಸುಪ್ರೀಂ ಕೋರ್ಟ್ನ 2024ರ ತೀರ್ಪು ಭಾರತ ಕಾನೂನಾತ್ಮಕ ಆಡಳಿತದಿಂದ ನಡೆಯುತ್ತೆ ಅನ್ನೋದನ್ನ ನೆನಪಿಸ್ತು ಅಂತ ಹೇಳಿದ್ರು. ಮುಂದುವರೆದು ಮಾತನಾಡಿರೋ ಅವರು, ಆರೋಪಿಗಳ ಮನೆಗಳನ್ನ ಕೆಡವುವುದು ಕಾನೂನು ಪ್ರಕ್ರಿಯೆಗಳನ್ನ, ಕಾನೂನಿನ ನಿಯಮಗಳನ್ನ ಉಲ್ಲಂಘಿಸುತ್ತೆ. ಅಷ್ಟೇ ಅಲ್ಲದೆ ಸಂವಿಧಾನದ 21ನೇ ವಿಧಿಯ ಅಡಿಯಲ್ಲಿ ಆಶ್ರಯವನ್ನ ಪಡೆಯೋ ಮೂಲಭೂತ ಹಕ್ಕನ್ನ ಉಲ್ಲಂಘಿಸುತ್ತೆ ಅಂತ ತೀರ್ಪಿನಲ್ಲಿ ಎತ್ತಿ ಹಿಡಿಯಲಾಯಿತು. ಕಾರ್ಯಾಂಗ ನ್ಯಾಯಮೂರ್ತಿಗಳ, ತೀರ್ಪುಗಾರರ ಹಾಗೂ ಶಿಕ್ಷೆ ಜಾರಿಗೊಳಿಸುವವರ ಪಾತ್ರವನ್ನ ಏಕಕಾಲದಲ್ಲಿ ವಹಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಾಯಿತು. ಅಷ್ಟೇ ಅಲ್ಲದೆ ಸ್ಥಾಪಿತ ಕಾನೂನು ಕಾರ್ಯವಿಧಾನಗಳನ್ನ ಕಟ್ಟುನಿಟ್ಟಾಗಿ ಅನುಸರಿಸದೆ ಭವಿಷ್ಯದಲ್ಲಿ ಯಾವುದೇ ಧ್ವಂಸ ನಡೆಯದಂತೆ ಖಚಿತಪಡಿಸಿಕೊಳ್ಳೋದಕ್ಕೆ ಮಾರ್ಗಸೂಚಿಗಳನ್ನ ನಿಗದಿಪಡಿಸಲಾಗಿದೆ. ಭಾರತೀಯ ಕಾನೂನು ವ್ಯವಸ್ಥೆ ಬುಲ್ಡೋಜರ್ ಆಳ್ವಿಕೆಯಿಂದ ಅಲ್ಲ, ಕಾನೂನಿನ ಆಳ್ವಿಕೆಯಿಂದ ನಿಯಂತ್ರಿಸಲ್ಪಡುತ್ತೆ ಅನ್ನೋದು ಸ್ಪಷ್ಟ. ಈ ಸ್ಪಷ್ಟ ಸಂದೇಶವನ್ನ ಈ ತೀರ್ಪು ರವಾನಿಸಿದೆ ಅಂತ ಹೇಳಿದ್ದಾರೆ. ಕಾನೂನುಗಳನ್ನ ಯಾವಾಗಲೂ ನ್ಯಾಯಗಳ ಜೊತೆಗೆ ಸದಾಕಾಲ ಸಮೀಕರಿಸೋದಕ್ಕೆ ಸಾಧ್ಯ ಇಲ್ಲ. ಕಾನೂನು ಮಾತ್ರನೇ ನ್ಯಾಯ ಅಥವಾ ನಿಷ್ಪಕ್ಷಪಾತತೆಯನ್ನ ನೀಡೋದಿಲ್ಲ. ಏನನ್ನಾದ್ರೂ ಕಾನೂನುಬದ್ಧಗೊಳಿಸಲಾಗಿದೆ ಅಂದ ಮಾತ್ರಕ್ಕೆ ಅದು ನ್ಯಾಯಯುತವಾಗಿದೆ ಅಂತ ಅರ್ಥ ಅಲ್ಲ ಅನ್ನೋದನ್ನ ನೆನ್ಪಿಟ್ಕೊಳ್ಳೋದು ಮುಖ್ಯ ಅಂತ ಹೇಳಿದ್ದಾರೆ. ಕಾನೂನಿನ ನಿಯಮಗಳನ್ನ ಮತ್ತಷ್ಟು ಬಲಪಡಿಸೋದಕ್ಕೆ, ಐತಿಹಾಸಿಕ ಅನ್ಯಾಯಗಳನ್ನ ಸರಿಪಡಿಸೋದಕ್ಕೆ ಮತ್ತು ಸಾರ್ವಜನಿಕ ಸಂಸ್ಥೆಗಳು ಹಾಗೂ ಅಧಿಕಾರಿಗಳನ್ನ ಹೆಚ್ಚು ಹೊಣೆಗಾರರನ್ನಾಗಿ ಮಾಡೋದಕ್ಕೆ ಭಾರತದಲ್ಲಿ ಹೊಸ ಕಾನೂನುಗಳನ್ನ ಜಾರಿಗೆ ತರಲಾಗಿದೆ ಅಂತ ಅವರು ತಿಳಿಸಿದ್ದಾರೆ. ಭಾರತೀಯ ಸಂವಿಧಾನವನ್ನ ಅಂಗೀಕರಿಸಿದ ನಂತರದ ಕಳೆದ 75 ವರ್ಷಗಳಲ್ಲಿ ಕಾನೂನು ನಿಯಮದ ಪರಿಕಲ್ಪನೆಯು ಕಾನೂನು ಪಠ್ಯಗಳನ್ನ ಮೀರಿ ವಿಕಸನಗೊಂಡಿದೆ. ಸಾಮಾಜಿಕ, ರಾಜಕೀಯ ಹಾಗೂ ಸಾಂವಿಧಾನಿಕ ಚರ್ಚೆಯನ್ನ ಸಮಾನವಾಗಿ ವ್ಯಾಪಿಸಿದೆ ಅಂತ ಹೇಳಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸಾಮಾಜಿಕ ಕ್ಷೇತ್ರದಲ್ಲಿ ಐತಿಹಾಸಿಕ ಅನ್ಯಾಯಗಳನ್ನು ಸರಿಪಡಿಸೋದಕ್ಕೆ ಕಾನೂನುಗಳನ್ನು ಜಾರಿಗೆ ತರಲಾಗಿದೆ. ಕಾನೂನು ನಿಯಮದ ಭಾಷೆಯೇ ದಬ್ಬಾಳಿಕೆಯ ವಿರುದ್ಧ ಜನರು ತಮ್ಮ ಹಕ್ಕುಗಳನ್ನು ಪ್ರತಿಪಾದಿಸೋದಕ್ಕೆ ಕಾರಣವಾಗಿದೆ ಅಂತ ನ್ಯಾಯಮೂರ್ತಿಗಳಾದ ಗವಾಯಿ ಅವರು ಹೇಳಿದ್ದಾರೆ. ಸಿಜೆಐ ಗವಾಯಿ ಅವರ ಈ ಹೇಳಿಕೆ ಭಾರತದ ನ್ಯಾಯಾಂಗವು ಶಕ್ತಿ ದುರ್ಬಳಕೆಯನ್ನು ತಡೆಯೋದಕ್ಕೆ ಬದ್ಧ ಆಗಿದೆ ಅನ್ನೋದನ್ನು ಸೂಚಿಸುತ್ತೆ. ಮಾನವ ಹಕ್ಕುಗಳನ್ನು ರಕ್ಷಿಸುವಲ್ಲಿ ನ್ಯಾಯಾಂಗದ ಪ್ರಮುಖ ಪಾತ್ರವನ್ನು ಒತ್ತಿ ಹೇಳುತ್ತೆ. ಆದರೆ ಜಾರಿ ಸವಾಲುಗಳಿದೆ. ಕಾನೂನಿನ ಆಳ್ವಿಕೆ, ಕಾನೂನಿನ ಚೌಕಟ್ಟಿನ ಒಳಗೆ ವ್ಯವಸ್ಥೆ ಕಾರ್ಯನಿರ್ವಹಿಸಬೇಕಂದ್ರೆ ಸರ್ಕಾರಗಳು ಸಂವಿಧಾನದ ಚೌಕಟ್ಟಿನಲ್ಲಿ ಕಟ್ಟುನಿಟ್ಟಾಗಿ ಕೆಲಸ ಮಾಡಬೇಕು. ನ್ಯಾಯೋಚಿತ ಕಾರ್ಯನಿರ್ವಹಣೆ ಇರಬೇಕು. ಅದೇನೇ ಇರಲಿ, ಭಾರತ ಕಾನೂನಿನ ಚೌಕಟ್ಟಿನಲ್ಲಿ ಮುನ್ನಡೀತಾ ಇದೆ ಮತ್ತು ಮುನ್ನಡೆಯುತ್ತೆ ಅನ್ನೋ ಭರವಸೆಯನ್ನ ಗವಾಯಿಯವರ ಮಾತುಗಳು ಮತ್ತಷ್ಟು ಗಟ್ಟಿಗೊಳಿಸಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.